Gubbi ತಾಲೂಕಿನ ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದ ಮಹೇಶ್ ಎಂಬುವರಿಗೆ ಸೇರಿದ 250ಕ್ಕೂ ಹೆಚ್ಚು ಅಡಿಕೆ ಸಸಿಗಳನ್ನು ಕಡಿದು ಹಾಕಿರುವ ಘಟನೆ ನಡೆದಿದೆ. ಕಳೆದ ವರ್ಷವೂ ಸಹ ಸುಮಾರು 500 ಗಿಡಗಳನ್ನು ಕಿಡಿಗೇಡಿಗಳು ಕತ್ತರಿಸಿದರು. ಈಗ ಮತ್ತೆ ಅದೇ ಚಾಳಿ ಮಾಡಿರುವಂತಹ ಕಿಡಿಗೇಡಿಗಳು ನಿನ್ನೆ ರಾತ್ರಿ 250ಕ್ಕೂ ಹೆಚ್ಚು ಅಡಿಕೆ ಸಸಿಗಳನ್ನು ಕಿತ್ತು ಹಾಕುವ ಕೆಲಸವನ್ನ ಮಾಡಿದ್ದಾರೆ ಎಂದು ರೈತ ಮಹೇಶ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹೇಳಿ ಮಾತಾಡ್ತಾ ಇದ್ದೀನಿ. ಈ ಅಡಿಕೆ ಗಿಡ ಕತ್ತರಿಸಿ ಹಾಕಿರೋದು ಅಂತಂದರೆ ಒಬ್ಬರನ್ನು ಕೊಲೆ ಮಾಡಿದ ರೀತಿಯಲ್ಲಿ ಇದು ಅಕ್ಷಮ್ಯ ಅಪರಾಧ. ಇಷ್ಟೊಂದು ದ್ವೇಷ ಇರ್ತಕ್ಕಂಥ ಮನುಷ್ಯರು ನಮ್ಮ ಸಮಾಜದಲ್ಲಿ ಬದುಕ್ತಾವ್ರೆ ಅಂದರೆ ನಮಗೆ ನಾಚಿಕೆ ಆಗುತ್ತೆ. ಇದು ನಾಚಿಕೆ ವಿಷಯ. ದಯವಿಟ್ಟು ಇಂಥ ಕೆಲಸ ಯಾರು ಮಾಡಿದಾರೋ ಅವ್ರನ್ನ ಹಿಡಿದು ಸರಿಯಾದ ಶಿಕ್ಷೆ ಕೊಡಬೇಕು ಅಂತೇಳಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊತೀನಿ.
ಕಳೆದ ವರ್ಷ ಪೊಲೀಸ್ ಇಲಾಖೆ ಹಾಗೂ ಕಂದಾಯ ಇಲಾಖೆಗೆ ದೂರು ದಾಖಲು ಮಾಡಲಾಗಿತ್ತು. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಈ ಬಾರಿಯೂ ಸಹ ಅಡಿಕೆ ಸಸಿಗಳನ್ನು ಕಿಡಿಗೇಡಿಗಳು ಕಡಿದು ಹಾಕಿದ್ದು, ಇಂತಹ ಕೃತ್ಯ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಕಾನೂನು ಪ್ರಕಾರ ಶಿಕ್ಷೆ ನೀಡಬೇಕು ಎಂದು ಇಡೀ ಕುಟುಂಬದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಷ್ಟರಲ್ಲಿ ಚಂದ್ರಯ್ಯ ಅಂತೇಳಿ ಈ ಒಂದು ವರ್ಷದ ಮೇಲೆ 8 ತಿಂಗಳು ಆಯಿತು ಅಷ್ಟೇ ಸಸಿ ಇಕ್ಕಿ. ಈಗ ವರ್ಷದಲ್ಲಿ ಇದೇ ಥರ 300 500 ಸಸಿ ಇದೇ ಥರ ಕಟ್ ಮಾಡೋಯಿದ್ರು. ಪೊಲೀಸ್ ಇಲಾಖೆಗೆ ನಾನೇ ಕರ್ಕೊಂಡೋಗಿ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಸ್ತು. ತಹಶೀಲ್ದಾರಿಗೆ ಗಮನಕ್ಕೆ ಮಾತ್ರ ತಂದಿರಲಿಲ್ಲ. VA RIಗೂ ತರಿಸಿದ್ದು, ಅವರು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು, ಯಾವುದೇ ರೀತಿ ಕ್ರಮ ತಗೊಳ್ಳಿಲ್ಲ. ಆದರೆ ತಿರ್ಗಾ ಇದೇ ಥರನೇ ಇನ್ನು ನೀವು ಯಾವ ಮಾಮೂಲಿ ಬಿಟ್ಟು ಹೋದ್ರು, ಬೆಳಕರಿ ಹೊತ್ತಿಗೆ ಕಟ್ ಮಾಡೋಯಿದ್ರು. ಈ ಬಿಟ್ಟಿರೋ ಸಸಿಗಳು ಇವು ಪೂರ್ತಿಯ ರಾತ್ರಿ ಬೆಳಗಿನ ಜಾವ 4:30 5 ಗಂಟೆ ಒಳಗೆ ಈ ಥರ ಕಡಿದು ಇದೇ ಥರ ಅನ್ಯಾಯ ಮಾಡಿದ್ದಾರೆ. ಈ ಥರ ಯಾವುದೇ ಕಾನೂನಿಗೆ ಹೋದರೂ ಬರ್ತಾರೆ ನೋಡ್ತಾರೆ, ಪೊಲೀಸ್ ಇಲಾಖೆಗೆ ಹೋದರೆ ಅವರು ಬರ್ತಾರೆ ನೋಡ್ಕೊಂಡ್ರು ಹೋದರು, ಏನೂ ಮಾಡೋಕ್ಕಾಗಲಿಲ್ಲ. ಈ ಸತಿ ಆದಷ್ಟು ಕ್ರಮ ತಗೊಂಡು ಈ ಯಾರು ಇದಕ್ಕೆ ಕೈ ಜೋಡಿಸಿ ಕೆಲಸ ಮಾಡೋರು ಅವ್ರಿಗೆ ತಕ್ಕ ಶಿಕ್ಷೆ ಕೊಡಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಅದ್ರಡಿ ಬೆಂಕಿ ಇಕ್ಕಿರು, ಅದನ್ನು ಕೇಳಿಲ್ಲ, ಕತ್ತರಿಸಿ ಹಾಕಿರು, ಅದನ್ನು ಕೇಳಿಲ್ಲ. ನನ್ನ ಮಗ ಹಿಂಗೆ ಮಾಡೋರಲ್ಲ, ಅವ್ರ ಮನೆ ಹಾಳಾಗೋಗ. ಬೆಂಕಿ ಇಕ್ಕಿ ಬೆಂಕಿ ಇಕ್ಕಿ ಹಾಳು ಮಾಡ್ತಾರೆ ನಮ್ಮ ನನ್ನ ಮಗನ ಬದುಕೊಡ್ತಾರ. ಅದಕ್ಕೆ ನ್ಯಾಯ ಎಲ್ಲೈತಿ? ನ್ಯಾಯ ಮಾಡೋರು ಯಾರವ್ರಿ? ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಎಷ್ಟು ವರ್ಷದ ಅಜ್ಜಿ ಗಿಡಗಳೆಲ್ಲ?
2 ವರ್ಷ ತಗೊಕಣಪ್ಪ.
ಹಾಂ.
ಹ್ಞೂ, ವರ್ಷ ವರ್ಷ ಹಿಂಗೆ ಮಾಡಿದ್ರೆ ನಾವು ಹೆಂಗೆ ಬದುಕೋದು?
ಹ್ಞೂ.
ಹ್ಞೂ.
ಏನು ದ್ವೇಷನಾ ನಿಮ್ಮ ಮೇಲೆ?
ಏನು ದೋಷ? ಅವ್ರ ಮನೆ ಹಾಳಾಗಿ ಹೋಗ, ಏನು ದೋಷವೇ ಇದು? ಮಣ್ಣು ತೆಗಿವಾಗ್ಲೂ ದೋಷವೇ.
ಮಹೇಶ್ ಅಂತ ಹೇಳಿ ನಾನು ಹೋದ ವರ್ಷ ಹಿಂಗೆ 450ರಿಂದ 500 ಗಿಡ ಅಡಿಕೆ ಗಿಡ ಕಡ್ದಾಕಿದ್ರು. ಇನ್ನು ಉಳಿಕೆ ಇದ್ದವು 250 ಗಿಡ ಈ ವರ್ಷ ಬಂದು ಕಡ್ದಾಕಿದ್ದಾರೆ. ಯಾರು ದ್ವೇಷದಿಂದ ಅಸೂಯೆಯಿಂದ ಮಾಡಿರೋದೇ ಇದು. ಯಾರು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡ್ದವು ಸರಿ, ಏನೂ ಕಾನೂನಿನ ಕ್ರಮ ತಗೊಳ್ಳಿಲ್ಲ. VA RI ಬಂದು ಎಲ್ಲರೂ ವಿಸಿಟ್ ಸ್ಥಳ ಪರಿಶೀಲನೆ ಮಾಡಿರು, ಯಾವುದೇ ರೀತಿ ನಮಗೆ ಅದರಿಂದ ಪರಿಹಾರ ಆಗಿಲ್ಲ. ಈ ಸರಿನೂ ಬಂದು ತಿರ್ಗಾ ಅದೇ ರೀತಿ ಕಡ್ದಾಕಿದ್ದಾರೆ. ಈಗ ನಮಗಾದನ್ನೇ ಬೇರೆ ಯಾರಿಗೂ ಆಗಬಾರ್ದು ಅಂತೇಳಿ ಅದನ್ನ ಯಾರು ಮಾಡಿದ್ದಾರೆ ಅವ್ರ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಎಷ್ಟು ಈ ವರ್ಷ ಯಾವಾಗ ಕಡ್ದಾಕೋದು? ಎಷ್ಟು ಗಿಡ ಹೋಯ್ತು?
ಹೋದ ಸರಿ 2024 7ನೇ ತಿಂಗಳಿಗೆ 550 ಗಿಡ ಕಡ್ದಾಕಿದ್ರು. ಈ ಸರಿ ತಿರ್ಗಾ ಬಂದ್ವಿ, ಅದೇ 7ನೇ ತಿಂಗಳಿಗೆ 250 ಗಿಡ ಕಡ್ದಾಕಿದ್ದಾರೆ.
ಎಷ್ಟು ಎಕರೆ ಜಮೀನಿದೆ ನಿಮ್ಮದು?
ಇದು ಟೋಟಲ್ 3 ಎಕರೆ 16 ಕುಂಟೆ ಇತ್ತು. ಹೇಮಾವತಿಗೆ 2 ಎಕರೆ 32 ಕುಂಟೆ ಹೋಗಿದೆ. ಇನ್ನು ಉಳಿಕೆ ಜಮೀನು ನಾವು ತೋಟ ಮಾಡಿದ್ವಿ.
ಏನು ವೈಯಕ್ತಿಕ ದ್ವೇಷನಾ ಏನು?
ವೈಯಕ್ತಿಕ ದ್ವೇಷನೇ ಮಾಡಿರೋದು.
ಹಾಂ, ಯಾರ ಮೇಲಾರು ನಿಮಗೆ ಅನುಮಾನ ಇದೆಯಾ?
ಹೋದ ಸರಿ ಅನುಮಾನ ಬಂದು ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ರನ್ನೆಲ್ಲ ಕರೆದು ವಿಚಾರಣೆ ಮಾಡಿದಾಗ ನಾವೇನು ಮಾಡಿಲ್ಲ ಅಂತೇಳಿ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ.
ಹ್ಞೂ.
ನಾವು ಇಲ್ಲಿ ಜಮೀನು ಅಚ್ಚುಕಟ್ಟು ಮಾಡ್ಬೇಕಾದ್ರೆ 30 ವರ್ಷದಿಂದ ಹಂಗೆ ಬಿಟ್ಕೊಂಡಿದ್ದು. ಈ ಹೋದ ಸರಿ ಅಚ್ಚುಕಟ್ಟು ಮಾಡೋಕೆ ಬಂದಾಗ ನಮಗೆಲ್ಲ ಟಾರ್ಚರ್ ಕೊಟ್ಟು ತೊಂದರೆ ಕೊಟ್ಟು ಎಲ್ಲ ಮಾಡಿದರು.
ಹ್ಞೂ.
ಅವ್ರ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ.
ಹ್ಞೂ.